ಶುಭ ಸಂಜೆ ಮಹಿಳೆಯರೇ ಮತ್ತು ಗಣ್ಯರೇ, ನಾವು ಐವತ್ತು ಲಕ್ಷ ರೂಪಾಯಿಗಳಿಂದ ಹರಾಜು ಪ್ರಾರಂಭಿಸುತ್ತೇವೆ. ಒಂದು ಕೋಟಿ.
ಒಂದು ಕೋಟಿ, ಎರಡು ಕೋಟಿ, ಎರಡು ಕೋಟಿ ಒಂದ್ಸಲ.
ಮೂರು ಕೋಟಿ, ಮೂರು ಕೋಟಿ, ಅಬ್ಬಾ!
ಹತ್ತು ಕೋಟಿ.
ಹತ್ತು ಕೋಟಿ.
ಅರ್ಚನಾ ಅವರೇ, ನೀವು ಅರ್ಧ ಸಿಟಿಯನ್ನೇ ಖರೀದಿಸಿದ್ದೀರಿ. ಸ್ವಲ್ಪ ಚಿಕ್ಕ ಒಪ್ಪಂದಗಳನ್ನು ನಮಗಾಗಿ ಬಿಟ್ಟುಬಿಡಿ. ಆ ವ್ಯಾಪಾರಿಯ ಮಾತು ಕೇಳಿ ಅರ್ಚನಾ ಮುಖದಲ್ಲಿ ಒಂದು ನಗು ಮೂಡಿತು.
ಐವತ್ತು ಕೋಟಿ. ಆದರೆ ಅಷ್ಟರಲ್ಲಿ ಒಂದು ಧ್ವನಿ ಅಲ್ಲಿದ್ದ ಪ್ರತಿಯೊಬ್ಬರನ್ನೂ ಬೆಚ್ಚಿ ಬೀಳುವಂತೆ ಮಾಡಿತು.
ನೇರವಾಗಿ ಐವತ್ತು ಕೋಟಿಯ? ಇವನ್ಯಾರು? ಅಯ್ಯೋ, ಇವನು ಆ ಡೆಲಿವರಿ ಹುಡುಗ ಸಮ್ರಾಟ್. ಅವನತ್ರ ಐವತ್ತು ಕೋಟಿ ಎಲ್ಲಿಂದ ಬಂತು? ಸೂಟೆಲ್ಲ ಹಾಕೊಂಡಿದ್ದಾನೆ, ಅದಕ್ಕೆ ಯಾರಿಗೂ ಅವನು ಅಂತ ಗೊತ್ತಾಗಿಲ್ಲ.
ಹೌದು, ಅವನು ಎರಡು ದಿನಗಳ ಹಿಂದೆ ನನ್ನ ಆಫೀಸ್ಗೆ ಲಂಚ್ ತಂದು ಕೊಟ್ಟಿದ್ದ.
ನಮ್ಗೇನು ಮರ್ಯಾದೆ ಇಲ್ವಾ? ಇಂಥವರೆಲ್ಲ ಈ ಬಿಡ್ಡಿಂಗ್ಗೆ ಬಂದಿದ್ದಾರೆ ಅಂದ್ರೆ ಏನರ್ಥ?
ಅವನ ಬಳಿ ಐವತ್ತು ಕೋಟಿಯಲ್ಲ, ಐವತ್ತು ರೂಪಾಯಿಯೂ ಇಲ್ಲ. ಹರಾಜು ನಿಲ್ಲಿಸಿ. ಈ ಕಾರ್ಪೆಟನ್ನು ಅರ್ಚನಾ ಅವರಿಗೆ ಕೊಡಿ.
ಒಂದು ನಿಮಿಷ, ಒಂದು ನಿಮಿಷ, ನಿಲ್ಲಿಸಿ. ಈ ಡೆಲಿವರಿ ಹುಡುಗನ ಬಳಿ ಐವತ್ತು ಕೋಟಿ ಇಲ್ಲವೆಂದ್ರೆ ನಾನು ಅರ್ಚನಾ ಅವರ ಬಿಡ್ಗೆ ಸವಾಲು ಹಾಕ್ತೇನೆ. ನಾನು ಈ ಕಾರ್ಪೆಟ್ಗೆ ಹನ್ನೊಂದು ಕೋಟಿ ಕೊಡಲು ಸಿದ್ಧ.
ಅರವತ್ತು ಕೋಟಿ ನನ್ನ ಬಿಡ್. ಏ ಡೆಲಿವರಿ ಹುಡುಗ, ಹುಚ್ಚನ ನೀನು? ಅರವತ್ತು ಕೋಟಿ ಎಲ್ಲಿಂದ ತರ್ತೀಯ? ಇದು ಹರಾಜು, ಮಕ್ಕಳ ಆಟವಲ್ಲ. ಇಲ್ಲಿ ಹೇಳಿದನ್ನ ಕೊಡಬೇಕು.
ತಕ್ಷಣವೇ ಸಾಮ್ರಾಟ್ ಚೆಕ್ಬುಕ್ ತೆಗೆದು ಅರವತ್ತು ಕೋಟಿ ಮೊತ್ತ ಬರೆದು ಸಹಿ ಮಾಡಲು ಆರಂಭಿಸಿದ. ಈ ಡೆಲಿವರಿ ಹುಡುಗನಿಗೆ ಜೈಲಿಗೆ ಹೋಗುವ ಆಸೆ ಅನ್ಸುತ್ತೆ. ಎಷ್ಟು ಸುಲಭವಾಗಿ ಚೆಕ್ಕು ಸಹಿ ಮಾಡ್ತಿದ್ದಾನೆ ನೋಡಿ. ಮ್ಯಾನೇಜರ್ ಸರ್, ಅವನ ಬ್ಯಾಂಕ್ ಖಾತೆ ಚೆಕ್ ಮಾಡಬೇಕು ಫಸ್ಟ್. ಅವನು ಚೆಕ್ ಬರೆಯುವಾಗ ಅಲ್ಲಿದ್ದ ಪ್ರತಿಯೊಬ್ಬರೂ ಅವನನ್ನು ನೋಡುತ್ತಿದ್ದರು ಮತ್ತು ಶಾಕ್ ಆದರು. ಬ್ಯಾಂಕ್ ಮ್ಯಾನೇಜರ್ ಕೂಡ ಈ ಡೆಲಿವರಿ ಬಾಯ್ ಸಾಮ್ರಾಟ್ ಮೂರು ಕೋಟಿಯ ವಸ್ತುವನ್ನು ಅರವತ್ತು ಕೋಟಿಗೆ ಏಕೆ ಖರೀದಿಸುತ್ತಿದ್ದಾನೆ ಮತ್ತು ಅವನ ಖಾತೆಯಲ್ಲಿ ನಿಜವಾಗಿಯೂ ಅರವತ್ತು ಕೋಟಿ ಇದೆ ಅಂತ ಯಾರಿಗೂ ನಂಬಲಾಗಲಿಲ್ಲ.
ಒಂದು ನಿಮಿಷ. ಮ್ಯಾನೇಜರ್ ತಕ್ಷಣ ತನ್ನ ಟೀಮ್ಗೆ ಫೋನ್ ಮಾಡಿ ಚೆಕ್ ಪರಿಶೀಲಿಸಲು ಹೇಳಿದ. ಆದರೆ ಸಾಮ್ರಾಟ್ ಬ್ಯಾಂಕ್ ಖಾತೆಯ ಒಟ್ಟು ಬ್ಯಾಲೆನ್ಸ್ ಕೇಳುತ್ತಿದ್ದಂತೆ ಅವರ ಬರಸಿವಿಲು ಬಡಿದಂತೆ ಆಯಿತು. ಎಂಟ್ನೂರು ಕೋಟಿ. ಗ್ರೂಪ್ನ ಹೆಸರೇನು?
ಎಸ್ ಕೆ ಗ್ರೂಪ್ ಅದು.
ಈ ಹರಾಜು ಇಲ್ಲಿಯೇ ಮುಕ್ತಾಯವಾಗಿದೆ ಮತ್ತು ಅರವತ್ತು ಕೋಟಿಯ ಈ ಅಮೂಲ್ಯ ಕಾರ್ಪೆಟ್ ಶ್ರೀ ಸಾಮ್ರಾಟ್ ಅವರಿಗೆ ಸಿಕ್ಕಿದೆ.
ಮ್ಯಾನೇಜರ್ ಮೈಕ್ನಲ್ಲಿ ಇದನ್ನು ಘೋಷಿಸುತ್ತಿದ್ದಂತೆ ಅಲ್ಲಿ ಇದ್ದ ಪ್ರತಿಯೊಬ್ಬರೂ ಬೆಚ್ಚಿಬಿದ್ದರು.
ಎಲ್ಲರೂ ಡೆಲಿವರಿ ಬಾಯ್ ಅನ್ಕೊಂಡಿದ್ದ ಸಾಮ್ರಾಟ್ ಹೇಗೆ ಇಷ್ಟು ಹಣವನ್ನು ತಂದ ಅಂತ ಅರ್ಚನಾಗೆ ಅರ್ಥವಾಗ್ಲಿಲ್ಲ. ಅವಳು ಆಲೋಚನೆಗಳಲ್ಲಿ ಮುಳುಗಿದ್ದಾಗ ಅವಳಿಗೆ ಒಂದು ಫೋನ್ ಕಾಲ್ ಬಂತು.
ಹೇಳು, ಏನ್ ವಿಷ್ಯ?
ಅಮೂಲ್ಯ ಕಾರ್ಪೆಟ್ ಹೋಯ್ತಾ?
ಈ ಡೆಲಿವರಿ ಹುಡ್ಗ ಸಾಮ್ರಾಟ್ ಅರವತ್ತು ಕೋಟಿಗೆ ಬಿಡ್ ಮಾಡಿದಾನೆ ಅಂದ್ರೆ ಡೆಲಿವರಿ ಹುಡುಗ್ರಿಗೂ ಇಷ್ಟೊಂದ್ ಹಣ ಬರುತ್ತಾ? ನೋ ವೇ! ಐದು ಕೋಟಿ ವಸ್ತುನ ಅರವತ್ತು ಕೋಟಿಗೆ ಪರ್ಚೇಸ್ ಮಾಡಿದಾನೆ. ನಿಜ್ವಾಗ್ಲೂ ಅವ್ನ್ ಹೊರ್ಗೆ ಬರ್ಲಿ, ಅವ್ನಿಗೆ ಸರ್ಯಾಗಿ ಬುದ್ಧಿ ಕಲಿಸ್ತೀನಿ. ಹಣ ಎಲ್ಲಿಂದ ಬಂತು ಅಂತ.
ಅರ್ಚನಾ ಅವರೇ, ನೀವು ಏನೇನೋ ಯೋಚನೆ ಮಾಡೋ ಮೊದಲು ಒಮ್ಮೆ ಸಾಮ್ರಾಟ್ ಕಡೆ ನೋಡಿ.
ಅರ್ಚನಾ ಭಯದಿಂದ ವೇದಿಕೆಯ ಕಡೆ ನಡೆದಳು. ಸಾಮ್ರಾಟ್ ಎಡಗೈಯಲ್ಲಿ ಹಾಕಿದ್ದ ಉಂಗುರದ ಮೇಲವಳ ಕಣ್ಣು ಬಿದ್ದ ತಕ್ಷಣವೇ ಅವಳು ಬೆಚ್ಚಿಬಿದ್ದಳು. ಅವಳ ಕಣ್ಣುಗಳು ದೊಡ್ಡದಾದವು. ಆಘಾತದಿಂದ ಹೇಳಿದಳು,
ಟೈಗರ್.
ಟೈಗರ್ ಎಂಬ ಹೆಸರಿನ ಹಿಂದಿನ ಸತ್ಯವೇನು? ಡೆಲಿವರಿ ಹುಡುಗನ ಖಾತೆಯಲ್ಲಿ ಎಂಟುನೂರು ಕೋಟಿ ಹೇಗೆ ಬಂತು? ಅವನು ಇಷ್ಟು ಶಕ್ತಿಶಾಲಿಯಾದರೆ ಡೆಲಿವರಿ ಹುಡುಗನಂತೆ ಏಕೆ ಬದುಕುತ್ತಿದ್ದನು? ಈ ಎಲ್ಲ ಪ್ರಶ್ನೆಗಳು ಇನ್ಸ್ಪೆಕ್ಟರ್ಗೆ ಯಕ್ಷ ಪ್ರಶ್ನೆಗಳಾಗಿದ್ದವು. ಈ ವಿಡಿಯೋವನ್ನು ಅವನಿಗೆ ಯಾರೋ ಒಬ್ಬ ಹುಡುಗಿ ನೀಡಿದ್ದಳು. ಆದರೆ ಅದಕ್ಕೂ ಮೊದಲು ಇಬ್ಬಳು ಬೇರೆ ಬೇರೆ ಸ್ಪೈಸ್ ಸಾಮ್ರಾಟ್ ಬಗ್ಗೆ ಇನ್ಸ್ಪೆಕ್ಟರ್ಗೆ ಏನೋ ಹೇಳಿದ್ದರು. ಮೊದಲ ಸ್ಪೈ ಹೇಳಿದ ಕಥೆಯನ್ನು ಅವನು ನೆನಪು ಮಾಡಿಕೊಳ್ಳಲು ಪ್ರಯತ್ನಿಸಿದ.
ಸಾಮ್ರಾಟ್, ನನ್ನ ಮಾತು ಕೇಳು. ನೋಡು, ಈ ಹೋಟೆಲ್ಗೆ ತುಂಬಾ ಶ್ರೀಮಂತರು ಬರ್ತಾರೆ. ನನ್ನ ಬಟ್ಟೆಗಳನ್ನ ನೋಡು ಹೇಗಿದೆ ಅಂತ.
ವೈಭವಿ,
ನೋಡು, ಇಲ್ಲಿಗ್ ಬರೀ ಶ್ರೀಮಂತರು ಅಷ್ಟೇ ಬರೋದು ಅನ್ಸುತ್ತೆ. ನಮ್ಮಂತವ್ರು ಇಲ್ಲಿ ಏನ್ ಮಾಡೋದು?
ವೈಭವಿ, ಅದರ ಬಗ್ಗೆ ನೀನು ಯೋಚನೆ ಮಾಡಬೇಡ. ನನ್ನ ಬಳಿ ಹಣ ಇದೆ. ನಿನ್ನ ಹುಟ್ಟುಹಬ್ಬ ಅಂತ ನಾನು ಸೇವ್ ಮಾಡಿದ್ದೆ.
ಹೌದು, ನೀನು ಹಗಲು ರಾತ್ರಿ ಡೆಲಿವರಿ ಮಾಡಿ ಹಣ ಉಳಿಸಿದೀಯ. ಆ ಎಲ್ಲ ಹಣವನ್ನು ಒಂದು ದಿನದಲ್ಲಿ ವ್ಯರ್ಥ ಮಾಡೋದು ನನಗಿಷ್ಟವಿಲ್ಲ.
ಸುಮ್ನಿರು ನೀನು, ನನ್ ಜೊತೆ ಬಾ.
ಸಾಮ್ರಾಟ್.
ನಾನು ಟೇಬಲ್ಗೆ ಹೋಗಿ ನೋಡುತ್ತೇನೆ.
ವೈಭವಿ ಸಾಮ್ರಾಟ್ನನ್ನು ತಡೆಯಲು ಹೋಗಿ ಅಕಸ್ಮಾತಾಗಿ ಒಬ್ಬನಿಗೆ ಡಿಕ್ಕಿ ಹೊಡೆದಳು. ಅವನ ಸೂಟ್ ಮೇಲೆ ವೈನ್ ಬಿತ್ತು. ಕಣ್ಣು ಕಾಣಲ್ವಾ ನಿನಗೆ?
ದಯವಿಟ್ಟು ಕ್ಷಮಿಸಿ ಸರ್.
ಮ್ಯಾನೇಜರ್, ಇವಳನ್ನು ಒಳಗ್ಬಿಟ್ಟಿದ್ಯಾರು?
ಕ್ಷಮಿಸಿ ಸರ್.
ಈ ಸೂಟ್ ಬೆಲೆ ಗೊತ್ತಾ ನಿನಗೆ? ಇಪ್ಪತ್ತು ಲಕ್ಷ, ಇಪ್ಪತ್ತು ಲಕ್ಷ ರೂಪಾಯಿ.
ದಯವಿಟ್ಟು ಕ್ಷಮಿಸಿ ಸರ್, ನನ್ನಿಂದ ದೊಡ್ಡ ತಪ್ಪಾಗಿದೆ. ಈಗಲೇ ನಾನಿಲ್ಲಿಂದ ಹೊರಟು ಹೋಗ್ತೀನಿ.
ಏ, ಹೀಗೆ ಸುಲಭವಾಗಿ ನನ್ನನ್ನು ಬಿಡ್ತೀನಿ ಅಂತ ಅನ್ಕೊಂಡ? ಇದು ಇಪ್ಪತ್ತು ಲಕ್ಷದ ಸೂಟ್. ನನಗೆ ಇಪ್ಪತ್ತು ಲಕ್ಷ ಕೊಟ್ಟು ಹೊರಗೋಡು. ಇಲ್ದಿದ್ರೆ
ಇಲ್ಲದಿದ್ರೆ ಏನೋ?
ಏನ್ ನಡೀತಿದೆ ಇಲ್ಲಿ ಮ್ಯಾನೇಜರ್? ಈ ಹೋಟೆಲ್ಗೆ ಒಂದು ರೇಂಜ್ ಇದೆ ಅನ್ಕೊಂಡೆ.
ಈಗಲೇ.
ನನ್ನ ಹುಡುಗಿಗೆ ಕ್ಷಮೆ ಕೇಳಿ.
ಏನ್ ಹೇಳ್ತಾ ಇದ್ಯಾ? ಅವಳಿಗೆ ಕ್ಷಮೆ ಕೇಳ್ಬೇಕಾ? ಏನ್ ಜೋಕ್ ಮಾಡ್ತಾ ಇದ್ಯಾ? ನಾನ್ ಯಾರು ಅಂತ ಗೊತ್ತಾ ನಿಂಗೆ?
ಆ ಶ್ರೀಮಂತ ವ್ಯಕ್ತಿ ಮತ್ತು ಸಾಮ್ರಾಟ್ ನಡುವೆ ಜಗಳ ಶುರುವಾಯಿತು ಮತ್ತು ಸನ್ಯಾಗೆ ಭಯ ಆಯಿತು. ಆಕೆಗೆ ಹಠಾತ್ತನೆ ನೆನಪಾಯಿತು, ಈ ವ್ಯಕ್ತಿ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಅವರ ಏಕೈಕ ಮಗ, ದೊಡ್ಡ ಇಂಡಸ್ಟ್ರೀಸ್ ಮಾಲೀಕರು. ಅವಳಿಗೆ ಭಯ ಹೆಚ್ಚಾಗುತ್ತದೆ.
ಸಾಮ್ರಾಟ್, ಈತನಿಗೆ ಕ್ಷಮೆ ಕೇಳಿ ಬಾ. ಇವನು famous and big industries owner ಮಗ.
ಭಯ ಬೇಡ. ಈಗ್ಲೇ ನನ್ನ ಹುಡುಗಿಗೆ ಕ್ಷಮೆ ಕೇಳು, ಇಲ್ಲಾಂದ್ರೆ ನಿನ್ನ ಜೀವನದಲ್ಲೇ ಇದು ಕೆಟ್ಟ ದಿನ ಆಗುತ್ತೆ.
ನಾನು ಹೇಳಿದ್ದು ನಿಂಗೆ ಅರ್ಥ ಆಗ್ಲಿಲ್ವಾ? ನಾನು ಈ ನಗರದ ಅತಿ ದೊಡ್ಡ ಡೈಮಂಡ್ ಮರ್ಚೆಂಟ್. ಶ್ರೀಮಂತರು, ಸಚಿವರು ನನ್ನ ಜೇಬಲ್ಲಿದ್ದಾರೆ. ನಾನು ಚಿಟಿಕೆ ಹೊಡೆಯೋ ಅಷ್ಟರಲ್ಲಿ ನಿನ್ನ ಇಲ್ಲ ಅನ್ಸ್ಬಿಡ್ತೀನಿ.
ನಾನು ಚಿಟಿಕೆ ಹೊಡೆದ್ರೆ ನಿನ್ನ ಬಿಸ್ನೆಸ್ ಮುಳುಗಿ ಹೋಗುತ್ತೆ, ನೋಡ್ತೀಯಾ?
ನೀನು ಹುಚ್ಚ ಅನ್ಸುತ್ತೆ.
ಸಾಮ್ರಾಟ್ ಏನು ಹೇಳುತ್ತಿದ್ದಾನೆ ಅಂತ ಆ ವ್ಯಕ್ತಿ ಅರ್ಥ ಮಾಡಿಕೊಳ್ಳುವ ಮುನ್ನ ಸಾಮ್ರಾಟ್ ಫೋನ್ ತೆಗೆದು ಯಾರಿಗೋ ಮೆಸೇಜ್ ಕಳುಹಿಸಿದ. ತಕ್ಷಣವೇ ಆ ಶ್ರೀಮಂತನಿಗೆ ಒಂದು ಫೋನ್ ಕಾಲ್ ಬಂತು.
ತಳು. ಹೌದು ಅಪ್ಪ.
ಮಗನೇ, ಎಲ್ಲ ನಾಶವಾಯಿತು. ನಮ್ಮ ಕಂಪನಿಯ ಷೇರುಗಳು ಕುಸಿದಿವೆ. ನಾವು ಕೋಟ್ಯಾಂತರ ರೂಪಾಯಿ ನಷ್ಟಪಟ್ಟಿದ್ದೇವೆ.
ಒಂದ್ ನಿಮಿಷ ಅಪ್ಪ,
ಇದ್ಹೇಗ್ ಸಾಧ್ಯ? ಯಾರೋ ನಮ್ಮನ್ನು ನಾಶ ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ನೀನ್ ಯಾರಾದರೂ ಇಂಪಾರ್ಟೆಂಟ್ ವ್ಯಕ್ತಿ ಜೊತೆ ಜಗಳ ಮಾಡ್ದಾ? ಹೌದು ಅಂದ್ರೆ ತಕ್ಷಣ ಅವನ ಬಳಿ ಹೋಗಿ ಕ್ಷಮೆ ಕೇಳು.
ಸಾಮ್ರಾಟ್ ಯಾರು ಮತ್ತು ಅವನ ನಿಜಸ್ವರೂಪವೇನು? ಸಾಮಾನ್ಯ ವ್ಯಕ್ತಿಯಂತೆ ಇದ್ದವನು ಕೋಟ್ಯಾಂತರ ರೂಪಾಯಿ ಸಾಮ್ರಾಜ್ಯ ಹೊಂದಿದ್ದ ಆ ಶ್ರೀಮಂತನನ್ನು ನಿಮಿಷಗಳಲ್ಲಿ ಹೇಗೆ ನೆಲಸಮ ಮಾಡಿದ? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಮೊದಲುವೇ ಸಾಮ್ರಾಟ್ ಅಲ್ಲಿಂದ ಹೊರಟು ಹೋದ. ಮತ್ತು ಇದು ಸಾಮ್ರಾಟ್ಗೆ ಸಂಬಂಧಿಸಿದ ಕೇವಲ ಒಂದು ಕಥೆ ಮಾತ್ರ. ಇನ್ನೊಬ್ಬ ಸ್ಪೈ ಪೊಲೀಸರಿಗೆ ಹೇಳಿದ್ದ. ಪೊಲೀಸರು ಇನ್ನೂ ಗಾಬರಿಗೊಂಡಿದ್ರು, ಏಕೆಂದ್ರೆ ಇದಕ್ಕೂ ಒಂದು ದಿನ ಮೊದಲು ಮತ್ತೊಬ್ಬ ಸ್ಪೈ ಸಾಮ್ರಾಟ್ ಬಗ್ಗೆ ಸಂಪೂರ್ಣ ಬೇರೆ ಕಥೆ ಹೇಳಿದ್ದ. ಆ ಕಥೆಯಲ್ಲಿ ವೈಭವಿ ಬಡ ಹುಡುಗಿಯಾಗಿರಲಿಲ್ಲ, ಬದಲಿಗೆ ಯಾವಾಗ್ಲೂ ಸಾಮ್ರಾಟ್ನನ್ನು ಅವಮಾನ ಮಾಡುವ ಶ್ರೀಮಂತ ಹುಡುಗಿಯಾಗಿದ್ಲು.
ಈ ವೇಸ್ಟ್ ಬಾಡಿಯನ್ನು ನನ್ ಜೊತೆ ಕಂಪೇರ್ ಮಾಡೇ ಬೇಡ. ಇನ್ನು ಬಾಯ್ ಫ್ರೆಂಡ್ ಅಂತೆ, ಓ ಮೈ ಗಾಡ್.
ಕೇಳಿಸ್ಕೊಂಡ ಇಲ್ಲಿಂದ ಹೊರಟೋಗು. ವೈಭವಿ ನಿನ್ನನ್ನು ಕ್ಯಾರೆ ಅಂತ ಇಲ್ಲ. ಇಂದಿನಿಂದ ಮತ್ತೆ ಅವಳ ಹತ್ರ ಬರೋದನ್ನ ಯೋಚನೆ ಸಹ ಮಾಡ್ಬೇಡ.
ವೈಭವಿ, ನನ್ ಮಾತ್ ಕೇಳು. ನಾವು ಒಟ್ಟಿಗೆ ಏನೆಲ್ಲ ಕನ್ಸ್ಕೊಂಡಿದ್ವಿ ಹೇಳು.
ಒಂದು ಜೋಪಡಿ ಮನೆ ಕಟ್ಟೋದು ಕನಸಲ್ಲ ಸಾಮ್ರಾಟ್. ಹೋಗು ಇಲ್ಲಿಂದ.
ಸಾಮ್ರಾಟ್ನ ಕಣ್ಮುಂದೆ ಅವನ ಪ್ರೇಯಸಿ ವೈಭವಿ ಮತ್ತೊಬ್ಬರದಾಗಿ ಬಿಟ್ಟಿದ್ಲು. ಹಣಕ್ಕಾಗಿ ವೈಭವಿ ಅವನನ್ನ ಮೋಸ ಮಾಡ್ತಾಳೆ ಎಂದು ಅವನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಅವನ ಹೃದಯ ದುಃಖದಿಂದ ಒಡೆದು ಹೋಯಿತು. ಸಾಮ್ರಾಟ್ ರಾತ್ರಿ ಪೂರ್ತಿ ರಸ್ತೆಯಲ್ಲಿ ಕುಡಿತಾ ತನ್ನ ಫ್ಯೂಚರ್ ಬಗ್ಗೆ ಶಾಪ ಹಾಕೋತಾ ಇದ್ದ. ದೇವ್ರೇ, ನನ್ನನ್ನು ನೀನಿನ್ನೂ ಹೇಗ್ ಬದುಕಿಸಿದ್ಯಾ? ಸಾಮ್ರಾಟ್ ನಿದ್ದೆ ಮಾಡಿರ್ಲಿಲ್ಲ. ಮದ್ಯದ ಮತ್ತಲ್ಲಿ ಮುಳುಗಿದ್ದ. ಆತ ಒಂದು ಕಾರಿನ ಮುಂದೆ ಸಡನ್ನಾಗಿ ಹೋದ. ಆ ಕಾರಿನ ಚಾಲಕ ಬ್ರೇಕ್ ಹಾಕಿದ. ಆ ಕಾರಿನಲ್ಲಿ ಬೆಂಗಳೂರಿನ ಶ್ರೀಮಂತ ಪ್ಲೇಬಾಯ್ ಅದ್ವೈತ್ ಕುಳಿತಿದ್ದ.
ಚೆನ್ನಾಗಿದೆ. ಈಗ ಮಜಾ ಬರುತ್ತದೆ. ಅವನನ್ನು ಎತ್ತಿ ಕಾರಿನ ಡಿಕ್ಕಿಯಲ್ಲಿ ಹಾಕಿ. ಆದ್ರೆ ಬಾಸ್, ಈ ವ್ಯಕ್ತಿ ನಾನು ಹೇಳಿದಂತೆ ಮಾಡು.
ಅದ್ವೈತ್ನ ಪ್ಲಾನ್ ಏನು? ಬೆಳಗ್ಗೆ ಎಚ್ಚರವಾದಾಗ ಸಾಮ್ರಾಟ್ ಒಬ್ಬ ಸುಂದರ ಹುಡುಗಿಯ ಪಕ್ಕದಲ್ಲಿ ಮಲಗಿರುವುದನ್ನು ನೋಡಿ ಬೆಚ್ಚಿ ಬಿದ್ದ. ಆದರೆ ಅವನಿಗಲ್ಲಿ ಏನಾಗ್ತಿದೆ ಅಂತ ಯೋಚನೆ ಮಾಡೋ ಮೊದಲೇ ಗನ್ ಹಿಡಿದ ಇಬ್ಬರನ್ನ ನೋಡಿ ಬೆಚ್ಚಿ ಬಿದ್ದ. ನೀವ್ಯಾರು? ನಾನಿಲ್ಲಿಗೆ ಹೇಗ್ ಬಂದೆ? ಅದ್ವೈತ್ ತಂಗಿ ಅನನ್ಯ ತನ್ನ ಕಣ್ಣುಗಳನ್ನು ನಂಬಲಿಲ್ಲ. ಅವಳು ರಾತ್ರಿ ಒಬ್ಬ ಸ್ಟ್ರೇಂಜರ್ ಜೊತೆ ಇದ್ದಳು ಅಂತ.
ಅನನ್ಯ, ಇವನ್ ಯಾರು? ಏನ್ ಮಾಡ್ತಾ ಇದ್ಯಾ ನೀನು?
ತಾತ, ನಾನೇನು ಮಾಡಿಲ್ಲ, ನನ್ನನ್ ನಂಬಿ. ಇವ್ನ್ ಯಾರೋ ನನ್ ಗೊತ್ತಿಲ್ಲ. ಅವನಿಲ್ಲಿ ಹೇಗ್ ಬಂದ ಅಂತಾನೂ ನನ್ ಗೊತ್ತಿಲ್ಲ.
ಅನನ್ಯ, ಈ ಮನೆಯ ನಿಯಮಗಳು ನಿನಗೆ ಚೆನ್ನಾಗಿ ಗೊತ್ತಿದೆ. ಇಂದಿನಿಂದ ಈ ಹುಡುಗ ನಿನ್ನ ಗಂಡ ಅಷ್ಟೇ.
ತಾತ, I'm sorry.
ಸಾಕು.
ಅಂಕಲ್, ಅಂಕಲ್, ನೀನು ಯಾವುದಾದರೂ ನಿಯಮ ಉಲ್ಲಂಘಿಸಿದ್ರೆ ನಿನ್ನ ಹೆಸರಿಗೆ ಬರಬೇಕಿದ್ದ ಕಂಪನಿ ಅದ್ವೈತ್ ಹೆಸರಿಗೆ ಹೋಗುತ್ತದೆ ಅಷ್ಟೇ. ಅವನನ್ನು ರಿಜಿಸ್ಟರ್ ಆಫೀಸ್ಗೆ ಕರೆದುಕೊಂಡು ಹೋಗಿ.
ಸಾಮ್ರಾಟ್ ಮತ್ತು ಅನನ್ಯ ಅವರನ್ನು ಕೋರ್ಟ್ ರಿಜಿಸ್ಟ್ರಾರ್ ಮುಂದೆ ಬಲವಂತವಾಗಿ ಮದುವೆ ಮಾಡಿಸಲಾಯಿತು. ಮದುವೆಯಾದ ಕೂಡ್ಲೆ ತಾತ ಸಾಮ್ರಾಟ್ನನ್ನು ಅಕ್ರಮ್ನ ಪಾರ್ಟಿಗೆ ಕಳುಹಿಸಿದ. ಅಲ್ಲಿ ಅವನು ತನ್ನ ಹಳೆಯ ಪ್ರೇಯಸಿ ವೈಭವಿಯನ್ನು ನೋಡಬೇಕಾಯಿತು. ಏ ನೀನು ಇಲ್ಲಿ ಏನು ಡೆಲಿವರ್ ಮಾಡಲು ಬಂದಿದ್ಯಾ? ನಿನ್ನನ್ನು ಇಷ್ಟು ದೊಡ್ಡ ಪಾರ್ಟಿಯಲ್ಲಿ ನೋಡಿದರೆ ನನಗೆ ಅಸಹ್ಯವಾಗುತ್ತದೆ. ವೈಭವಿ ಮತ್ತೆ ಏನೋ ಹೇಳುವಷ್ಟರಲ್ಲಿ ಸಾಮ್ರಾಟ್ ತನ್ನ ಹೆಂಡತಿ ಅನನ್ಯಾವ ಧ್ವನಿಯನ್ನು ಹಿಂಬದಿಯಿಂದ ಕೇಳಿದ.
ಅನನ್ಯ ಪ್ರೀತಿಯಿಂದ ಬೇಬಿ ಎಂದ ತಕ್ಷಣ ಸಾಮ್ರಾಟ್ನ ಹೃದಯ ಜೋರಾಗಿ ಬಡಿಯಿತು.
ನೀನು ಎಲ್ಲಿದ್ದೆ? ತಾತ ನಿನ್ನನ್ನು ಕರೆಯುತ್ತಿದ್ದರೆ ಬಾ.
ಅವನಿಗೆ ಅನನ್ಯ ಮೇರೆ ಪ್ರೀತಿ ಶುರುವಾಗುವಂತೆ ಕಾಣ್ತಾ ಇತ್ತು.
ಹೆಚ್ಚು ಖುಷಿ ಪಡಬೇಡ. ನನ್ನ ಇನ್ವೆಸ್ಟರ್ಗಳು ಈ ಪಾರ್ಟಿಯಲ್ಲಿದ್ದಾರೆ ಮತ್ತು ಅವರಿಗೆ ನನಗೆ ಮದುವೆಯಾಗಿದೆ ಅಂತ ಗೊತ್ತಿದೆ.
ಸರ್, ನಮಸ್ತೆ.
ಇವರು ನನ್ನ ಗಂಡ Samrat.
Hi, nice meeting you.
Samrat ಕೈಕುಲುಕಲು ಕೈಚಾಚುತ್ತಿದ್ದಂತೆ ಅವನ ಕಣ್ಣು ಸಾಮ್ರಾಟ್ ಬೆರಳಿನ ಉಂಗುರದ ಮೇಲೆ ಬಿತ್ತು. ಅದರಲ್ಲಿ ಟಿ ಅಕ್ಷರ ಇತ್ತು. ಅವನು ಭಯದಿಂದ ಬೆವರುತ್ತಾ ಹೇಳಿದ,
ಇದು ಸಾಧ್ಯವಿಲ್ಲ, ಅಸಾಧ್ಯ.
ಅನನ್ಯ ಕಂಪನಿಗೆ ಹೂಡಿಕೆ ಮಾಡಲು ಬಂದಿದ್ದ ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಕಂಪನಿಯ ಮಾಲೀಕ ಸಾಮ್ರಾಟ್ ಮುಂದೆ ಮೊಣಕಾಲು ಹೂರಿ ಹೇಳಿದ್ರು.
ನಮ್ಮ ಹದಿನೆಂಟು ವರ್ಷದ ಹುಡುಕಾಟ ಮುಗಿದಿದೆ ಟೈಗರ್. ಹಿಂದಿರುಗಿದ್ದಕ್ಕೆ ಧನ್ಯವಾದಗಳು.
ಸಾಮಾನ್ಯ ಡೆಲಿವರಿ ಹುಡುಗನನ್ನು ಏಕೆ ಅವನು ಟೈಗರ್ ಎಂದು ಕರೆದ? ಅವನ ಮುಂದೆ ಮೊಣಕಾಲು ಏಕೆ ಕೂತ? ಅದ್ವೈತ್ ತನ್ನ ತಂಗಿಯ ಮೇಲೆ ಇಷ್ಟು ದೊಡ್ಡ ಕಲಂಕ ಬರುವಂತೆ ಏಕೆ ಮಾಡಿದ? ಸಾಮ್ರಾಟ್ ಏನನ್ನೂ ರಹಸ್ಯವಾಗಿಟ್ಟುಕೊಂಡಿದ್ದಾನೆಯಾ? ಸತ್ಯದ ಪುಟದಲ್ಲೂ ಅನನ್ಯ ಮುಂದೆ ಬಿಚ್ಚಿಕೊಂಡಾಗ ಏನಾಗುತ್ತದೆ? ಟೈಗರ್ ಯಾರು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದ್ರೆ ಈಗಲೇ pocket FM ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಹಾಗೂ ಟೈಗರ್ ರಿಟರ್ನ್ಸ್ ಕಥೆಯನ್ನು ಕನ್ನಡದಲ್ಲಿ ಕೇಳಿ. ಅಪ್ಲಿಕೇಶನ್ ಡೌನ್ಲೋಡ್ ಮಾಡುವ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ.